ಅತ್ಯದ್ಭುತವಾದ ಕಾರ್ಯಕ್ರಮ ಖಂಡಿತವಾಗ್ಲೂ. ಇದು ವಿಶ್ವ ಪರಿಸರ ದಿನ, ಅದರ ಜೊತೆಗೆ ನಮ್ಮ ಬಾಳಿನ ಬದುಕಿನ ದಿನ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನಮ್ಮ ಬಾಳಿನ ಬದುಕಿನ ದಿನ. ನಾವು ಜನ್ಮದಿನವನ್ನ ಅದ್ಧೂರಿಯಾಗಿ ಆಚರಣೆ ಮಾಡ್ಕೊಳ್ತೀವಿ, ಜೊತೆಗೆ ಪರಿಸರವನ್ನ ಹಾಳು ಮಾಡ್ತಾ. ಈ ಒಂದು ಅತ್ಯದ್ಭುತವಾದ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಇಲ್ಲಿ ಎಲ್ಲ ರೈತರ ಸಂಘದವರು ಇದ್ದೀರಿ. ನಮಗೆ ಇವರು ಹುಚ್ಚೇಗೌಡರು ಬಂದು ಕೇಳ್ಕೊಂಡ್ರು ನಮ್ಮ ಕಾಲೇಜಿಗೆ ಬಂದು ಕೆಲವು ದಿನಗಳ ಹಿಂದೆ, ಸರ್ ಒಂದು ಕಾರ್ಯಕ್ರಮ ಏನು ಮಾಡ್ತಾರೆ ಇವರು ಅಂತ ಅಂದ್ಕೊಂಡಿದ್ದೆ. ಒಂದು ಗಿಡ ನೆಟ್ಬಿಟ್ಟು ಹಾಗೆ ಹೋಗ್ಬಿಡೋದು, ಒಂದು ಅರ್ಧ ಗಂಟೆಲಿ ಮುಗಿದು ಹೋಗುತ್ತೆ ಅನ್ನೋ ಥರ ಹೇಳಿದರು ನನಗೆ. ಇಲ್ಲಿ ಅತ್ಯದ್ಭುತವಾದ ಕಾರ್ಯಕ್ರಮ ಅಂತ ಇವತ್ತೇ ಈಗಲೇ ಗೊತ್ತಾಗಿದ್ದು ನನಗೆ ಈ ಕಾರ್ಯಕ್ರಮದಲ್ಲಿ ಕುತ್ಕೊಂಡ ಮೇಲೆ. ಶ್ರೀ ಕರಹಟ್ಟಿ ಕುಮಾರಸ್ವಾಮಿ ಅವರು ಅಧ್ಯಕ್ಷರು ಈ ವೇದಿಕೆ ಮೇಲಿದ್ದಾರೆ, ಹಾಗೂ ಎಲ್ಲ ರೈತ ಸಂಘದ ಹೋಬಳಿ ಘಟಕದವರು, ಆಮೇಲೆ ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಎಲ್ಲ ರೈತ ಸಂಘದ ಎಲ್ಲ ಏನು ಪದಾಧಿಕಾರಿಗಳಿಗೆ, ಅಧ್ಯಕ್ಷರುಗಳಿಗೆ ನನ್ನ ನಮನಗಳನ್ನ ಹೇಳ್ತೀನಿ. ಹಾಗೆ ಆರಕ್ಷಕ ಠಾಣೆಯ ಸಿಬ್ಬಂದಿಯವರಿದ್ದಾರೆ, ಶ್ರೀ ಪುನೀತ್ ರಮೇಶ್ ಪುನೀತ್ ಅವರಿದ್ದಾರೆ, ರಮೇಶ್ ಅವರಿದ್ದಾರೆ, ಹಾಗೆ ಎಲ್ಲ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳಿದ್ದೀರಿ, ಹಾಗೂ ಅರಣ್ಯ ಅಧಿಕಾರಿಗಳೇ, ಅರಣ್ಯ ಮತ್ತು ಅರಣ್ಯ ವಲಯದ ಹಾಗೂ ಸಿಬ್ಬಂದಿ ವರ್ಗದವರೇ, ಹಾಗೂ ಜನಪದ ಸಾಹಿತ್ಯ ಒಂದು ಕೊನೆಗೆ ಬಂದು ಸೇರ್ಕೊಂಡ್ರು, ಅತ್ಯದ್ಭುತವಾಗಿ ಮಾತಾಡಿದ್ರು ನಮ್ಮ ಮಹೇಶ್ ಅವರು, ಶ್ರೀಯುತ ಮಹೇಶ್ ಅವರು. ಜನಪದ ಸಾಹಿತ್ಯ ತುಂಬಾ ಅತ್ಯದ್ಭುತವಾಗಿತ್ತು. ಸೊ ಹಾಗೆ ನಮ್ಮ ಎಲ್ಲಕ್ಕಿಂತ ಹೆಚ್ಚಾಗಿ ಯಾವುದೇ ಪ್ರೊಫೆಸರ್ ಕೂಡ ಮಾತಾಡಲ್ಲ, ಆ ರೀತಿ ಮಾತಾಡಿದ್ರು. ಒಂದು ಯೂನಿವರ್ಸಿಟಿಗೆ ಸಮ ನಿಜವಾಗ್ಲೂ ಆ ಅನುಭವ ಅದನ್ನು ತಂದ್ಕೊಡುತ್ತೆ. ಈಗ ರೈತರು ಅಂತ ನಾವೇನ್ ಹೇಳ್ತೀವಿ, ಎಲ್ಲ ರೈತರು ಒಂದು ಯೂನಿವರ್ಸಿಟಿ ಇದ್ದ ಹಾಗೆ, ವಿಶ್ವವಿದ್ಯಾನಿಲಯ. ನಾವು ಬುಕ್ ಅಷ್ಟೇ ಓದ್ತೀವಿ. ಬುಕ್ ನಮ್ಮ ತಂದೆ ಹೇಳ್ತಿದ್ರು, ಪುಸ್ತಕದ ಬದನೆಕಾಯಿ ನಿಮ್ದು ಏನಿದ್ರು ಅಂತ. ಅಂದ್ರೆ ಎರಡು ಒಟ್ಟೊಟ್ಟಿಗೆ ತಗೊಂಡು ಹೋಗ್ಬೇಕು. ಪುಸ್ತಕದ ಬದನೆಕಾಯಿ ಜೊತೆಗೆ ನಾವು ನಮ್ಮ ಪರಿಸರದ ಕಾಳಜಿಯ ಬಗ್ಗೆ ನಾವು ತಿಳ್ಕೋಬೇಕು, ಅದು ಪ್ರಜ್ಞೆ ಇರಬೇಕು. ಬರೀ ಓದೋದಷ್ಟೇ ಅಲ್ಲ, ಈ ಕಾರ್ಯಕ್ರಮ ಆಗ್ತಾ ಇರೋದು ಅದೇ ಕಾರಣಕ್ಕೋಸ್ಕರ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಹೈಸ್ಕೂಲ್ ವಿಭಾಗದ ಮುಖ್ಯಸ್ಥರು ಹಾಗೂ ಉಪನ್ಯಾಸಕರು, ವಿದ್ಯಾರ್ಥಿನಿ ಮಿತ್ರರೇ, ಇನ್ನುಳಿದ ಎಲ್ಲ ಸನ್ಮಿತ ಗೊತ್ತಾಗುತ್ತೆ. ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಅಂದ್ರೆ ಇನ್ನೂ ಹೆಚ್ಚು ಮಹಿಳಾ ಸಿಬ್ಬಂದಿಗಳು ಇಲ್ಲ ಅನ್ನೋದು ನಮಗೆ ಗೊತ್ತಾಗತ್ತೆ. ಒಬ್ಬರೇ ಒಬ್ಬರು ರೆಪ್ರೆಸೆಂಟೇಟಿವ್ ಆಗಿ ನಮಗೆ ಇದ್ದಾರೆ. ಕೃಷಿ ಇಲಾಖೆ ಆಗಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ, ಮಹಿಳಾ ಸಿಬ್ಬಂದಿಗಳು ಇನ್ನೂ ಕಮ್ಮಿ. ಇನ್ನು ಉಳಿದಂತೆ ಎಲ್ಲ ಇಲಾಖೆಗಳು ಅಲ್ಲೂ ಇದ್ದಾರೆ. ಅಂದ್ರೆ ಮಹಿಳೆ ನಿಮಗೆ ಗೊತ್ತಿದೆ, ಮಹಿಳೆ ಒಬ್ಬಳು ಕಲಿತರೆ ಶಾಲೆಯೊಂದು ತೆರೆದಂತೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ.
ಅಂತಂದ್ರೆ ಎಲ್ರಿಗೂ ಬೇಕು ಸಮಾನವಾದ ಶಿಕ್ಷಣ, ಎಲ್ರಿಗೂ ಬೇಕು. ಬರೀ ಪುರುಷರಂತ ಅಲ್ಲ, ಸಮಾಜದಲ್ಲಿ ಬದುಕ್ತಕ್ಕಂಥ ನಾವು ಪ್ರತಿಯೊಬ್ಬರೂ ನಾವು ಶಿಕ್ಷಣ ಮತ್ತೆ ಸಾಮಾಜಿಕ ಕಳಕಳಿ, ಸಾಮಾಜಿಕ ಪ್ರಜ್ಞೆಯನ್ನ ಬೆಳೆಸ್ಕೊಂಡ್ರೆ ಮಾತ್ರ ಸಾಧ್ಯ. ನೀವು ಇಷ್ಟೊಂದು ಅತ್ಯದ್ಭುತವಾಗಿ ಮಾತಾಡೋರಿದ್ದಾರೆ ಅಂತ ನನಗೆ ಗೊತ್ತಾಗಿದ್ರೆ, ಯಾರೋ ನಮ್ಮ ಇವರು ಬಂದು ಕೇಳ್ಕೊಂಡಾಗ, ಅಂತ ಕೇಳ್ಕೊಂಡಾಗ ಇಷ್ಟೆಲ್ಲ ಅದ್ಭುತವಾಗಿ ಮಾತಾಡ್ತಾರೆ ಅಂತ ಗೊತ್ತಿದ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬಾ ವ್ಯಾಲ್ಯೂಯಬಲ್, ತುಂಬಾ ಮುಖ್ಯ ಆಗ್ತಿತ್ತು ಈ ಕಾರ್ಯಕ್ರಮ. ಎಲ್ಲರನ್ನೂ ಒಟ್ಟಿಗೆ ಸೇರಿಸ್ಬೋದಿತ್ತು ನಾವು ಅನ್ನೋದು ನನ್ನ ಮನಸ್ಸಲ್ಲಿ ಬಂತು. ಬಟ್ ಇಲ್ಲಿ ಏನಾಗಿದೆ, ನಮ್ಮ ಕಾಲೇಜಲ್ಲಿ ವೇದಿಕೆ ಕಲ್ಪಿಸ್ಕೊಡ್ಲಿಕ್ಕೆ ಇದು ಒಂದೇ ನಮ್ದು ಹಾಲ್ ಇರ್ತಕ್ಕಂಥದ್ದು. ಬೇರೆ ಶಾಮಿಯಾನನೇ ತರಿಸ್ಬೇಕಾಗತ್ತೆ. ಅದಕ್ಕೆ ವಿಭಾಗದ ವಿದ್ಯಾರ್ಥಿಗಳಿಗೆ ಆ ಪದಗಳೇನಿದಾವೆ, ಶಾಸ್ತ್ರ ಆಗಿರ್ಬೋದು, ರಸಾಯನಶಾಸ್ತ್ರ ಆಗಿರ್ಬೋದು, ಆ ಜೀವಶಾಸ್ತ್ರದಲ್ಲಿ ಸಾಕಷ್ಟು ವಿಚಾರಗಳನ್ನ ನಾವು ಹೇಳ್ತೀವಿ. ಪರಿಸರದ ಬಗ್ಗೆ ಗೊತ್ತಾಗತ್ತೆ, ಗಿಡ ಮರಗಳ ಬಗ್ಗೆ ಗೊತ್ತಾಗತ್ತೆ, ಅದಕ್ಕೂ ಜೀವ ಇದೆ ಅನ್ನೋದು ಗೊತ್ತಾಗತ್ತೆ. ಆದರೆ ಮನುಷ್ಯನಿಗೆ ಒಂದು ಸಣ್ಣ ಪೆಟ್ಟಾದರೆ ನಾವೆಲ್ಲರೂ ಸುತ್ತ ಹಾಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ಆದರೆ ಜೀವ ಇದೆ ಸಸ್ಯಕ್ಕೆ ಅನ್ನೋದು ನೋಡದೆ ಅದನ್ನು ಮುರಿದು ಬಿಡ್ತೀವಿ, ಅದನ್ನು ಕಡಿದು ಬಿಡ್ತೀವಿ. ಅದು ಅಳತ್ತೆ ಅನ್ನೋದು ಗೊತ್ತಾಗಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ನಮಗೆ ಎಲ್ಲನೂ ಬಿಟ್ಟಿಯಾಗಿ ಕೊಡ್ತಾ ಇದೆ ಪರಿಸರ, ಯಾವುದೇ ಶುಲ್ಕ ಇಲ್ಲದೆ ಇರೋ ರೀತಿಯಲ್ಲಿ. ಈಗ ಪಂಚಭೂತಗಳು ಇದೆ, ಪಂಚಭೂತಗಳು ಗೊತ್ತು ನಮಗೆ. ಸೊ ಗಾಳಿ, ಮಣ್ಣು, ನೀರು, ಆಕಾಶ, ಭೂಮಿ, ಅದೇ ಮಣ್ಣು, ಭೂಮಿ, ಈ
ನೀರು ನೀರು ನೀರು.
ನೀರು, ಅದೇ ಪಂಚಭೂತಗಳನ್ನ ನಾವು ರಕ್ಷಣೆ ಮಾಡಿಕೊಂಡ್ರೆ ನಮ್ಮ ಬದುಕು ಹಸನಾಗಿರುತ್ತೆ. ಇಲ್ಲ ಅಂದ್ರೆ ಮೇಡಮ್, ವಿಶಾಲ್ ಮೇಡಮ್ ಅಲ್ಲ, ವಿಶಾಲ್ ಮೇಡಮ್ ಹೇಳಿದ್ರು, ಮುಂದಿನ ದಿನಗಳಲ್ಲಿ ಇನ್ನೂ ಘೋರವಾಗಿರುತ್ತೆ ನಮ್ಮ ಬದುಕು, ಇನ್ನೂ ಘೋರವಾಗಿರುತ್ತೆ. ನಾವು ಊಹಿಸಲು ಸಾಧ್ಯವಾಗಿಲ್ಲದೆ ಇರೋ ಮಟ್ಟಿಗೆ ನಮ್ಮ ಆರೋಗ್ಯವನ್ನು ಕಳ್ಕೋಬೇಕಾಗತ್ತೆ. ಅದು ಅರಿವು ನಮ್ಮ ವಿದ್ಯಾರ್ಥಿನಿಯರಿಗೆ ಅಥವಾ ವಿದ್ಯಾರ್ಥಿ ಮಿತ್ರರಿಗೆ ಬೇಕಾಗತ್ತೆ. ಆ್ಯಕ್ಚುಲಿ ಇಲ್ಲಿ ಎಲ್ಲರ ಸಮ್ಮಿಲನ ಮಾಡಿದ್ದಾರೆ ತುಂಬ.